ಇನ್ನು ಸೆಂಟ್ರಲ್ ಜೈಲ್ನಲ್ಲಿ ಕಿಲ್ಲಿಂಗ್ ಸ್ಟಾರ್ ದರ್ಶನ್ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಪೋಸ್ಟ್ ಹಾಕಿದ್ದಾರೆ. ದರ್ಶನ್ ಜೈಲಿಗೆ ಹೋದ ಬಳಿಕ ಮೊದಲ ಪೋಸ್ಟ್ ವಿಜಯಲಕ್ಷ್ಮಿ ಅವರ ಅಕೌಂಟ್ನಲ್ಲಿ ಒಡೆದ ಹೃದಯ ಸಿಂಬಲ್ ಹಾಕಿ ಪೋಸ್ಟ್ ಮಾಡಿದ್ದಾರೆ ಪತ್ನಿ. ದರ್ಶನ್ ಪೋಸ್ಟ್ ಹಾಕಿ ಪೋಸ್ಟ್ ಮಾಡಿದ್ದಾರೆ, ದರ್ಶನ್ ಫೋಟೋ ಹಾಕಿ ಪೋಸ್ಟ್ ಮಾಡಿದ್ದಾರೆ ವಿಜಯಲಕ್ಷ್ಮಿ. ಸೋಷಿಯಲ್ ಮೀಡಿಯಾದಲ್ಲಿ ವಿಜಯಲಕ್ಷ್ಮಿ ಆ ರೀತಿ ಒಂದು ಪೋಸ್ಟ್ ಮಾಡಿದ್ದಾರೆ. ಈ ತರ ಒಂದು ಫೋಟೋನ ಶೇರ್ ಮಾಡ್ಕೊಂಡಿದ್ದಾರೆ. ಹಾರ್ಟ್ ಬ್ರೇಕ್ ಆಗಿದೆ ಅನ್ನುವಂತ, ಅಂದ್ರೆ ಮನ್ಸಿಗೆ ನೋವಾಗಿದೆ ಅನ್ನುವಂಥದ್ದನ್ನ ತೋರಿಸಿದ್ದಾರೆ. ಸಹಜ, ಪಾಪ ಆಕೆ ಎಷ್ಟು ಎಫರ್ಟ್ ಹಾಕಿದ್ರು ದರ್ಶನ್ ಅವ್ರನ್ನ ಒಬ್ಬ ತನ್ನ ಪತಿಯನ್ನ ಉಳಿಸ್ಕೊಳ್ಳೋದಕ್ಕೆ ಆಕೆ ಪಾಪ ಎಲ್ಲ ಎಫರ್ಟ್ ಹಾಕ್ತಿದ್ದಾರೆ. ಅವರ ಸ್ಥಾನದಲ್ಲಿ ಅವ್ರು ಏನ್ ಮಾಡ್ತಾ ಇದ್ದಾರೆ ಅದು ಸರಿ ಇದೆ ಅಂತಾನೆ ಹೇಳ್ಬೇಕು. ತನ್ನ ಕುಟುಂಬನ ಕಾಪಾಡ್ಕೊಳ್ಳೋಕೆ ಏನ್ ಬೇಕೋ ಅವ್ರಿಗೆಲ್ಲ ಪ್ರಯತ್ನ ಮಾಡ್ತಿದ್ದಾರೆ. ಮತ್ತೆ ಹೀಗಾದಾಗ ಸಹಜವಾಗಿ ಆಕೆಗೂ ಕೂಡ ಒಬ್ಬ ಹೆಣ್ಣಾಗಿ ಬೇಸರ ಆಗಿದೆ. ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ದಾರೆ. ಇನ್ನು ಸೆಂಟ್ರಲ್ ಜೈಲ್ನಲ್ಲಿ ಕಿಲ್ಲಿಂಗ್ ಸ್ಟಾರ್ ದರ್ಶನ್ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಪೋಸ್ಟ್ ಹಾಕಿದ್ದಾರೆ. ದರ್ಶನ್ ಜೈಲಿಗೆ ಹೋದ ಬಳಿಕ ಮೊದಲ ಪೋಸ್ಟ್ ವಿಜಯಲಕ್ಷ್ಮಿ ಅವರ ಅಕೌಂಟ್ನಲ್ಲಿ ಒಡೆದ ಹೃದಯ ಸಿಂಬಲ್ ಹಾಕಿ ಪೋಸ್ಟ್ ಮಾಡಿದ್ದಾರೆ ಪತ್ನಿ. ದರ್ಶನ್ ಪೋಸ್ಟ್ ಹಾಕಿ ಪೋಸ್ಟ್ ಮಾಡಿದ್ದಾರೆ, ದರ್ಶನ್ ಫೋಟೋ ಹಾಕಿ ಪೋಸ್ಟ್ ಮಾಡಿದ್ದಾರೆ ವಿಜಯಲಕ್ಷ್ಮಿ. ಸೋಷಿಯಲ್ ಮೀಡಿಯಾದಲ್ಲಿ ವಿಜಯಲಕ್ಷ್ಮಿ ಆ ರೀತಿ ಒಂದು ಪೋಸ್ಟ್ ಮಾಡಿದ್ದಾರೆ. ಈ ತರ ಒಂದು ಫೋಟೋನ ಶೇರ್ ಮಾಡ್ಕೊಂಡಿದ್ದಾರೆ. ಹಾರ್ಟ್ ಬ್ರೇಕ್ ಆಗಿದೆ ಅನ್ನುವಂತ, ಅಂದ್ರೆ ಮನ್ಸಿಗೆ ನೋವಾಗಿದೆ ಅನ್ನುವಂಥದ್ದನ್ನ ತೋರಿಸಿದ್ದಾರೆ. ಸಹಜ, ಪಾಪ ಆಕೆ ಎಷ್ಟು ಎಫರ್ಟ್ ಹಾಕಿದ್ರು ದರ್ಶನ್ ಅವ್ರನ್ನ ಒಬ್ಬ ತನ್ನ ಪತಿಯನ್ನ ಉಳಿಸ್ಕೊಳ್ಳೋದಕ್ಕೆ ಆಕೆ ಪಾಪ ಎಲ್ಲ ಎಫರ್ಟ್ ಹಾಕ್ತಿದ್ದಾರೆ. ಅವರ ಸ್ಥಾನದಲ್ಲಿ ಅವ್ರು ಏನ್ ಮಾಡ್ತಾ ಇದ್ದಾರೆ ಅದು ಸರಿ ಇದೆ ಅಂತಾನೆ ಹೇಳ್ಬೇಕು. ತನ್ನ ಕುಟುಂಬನ ಕಾಪಾಡ್ಕೊಳ್ಳೋಕೆ ಏನ್ ಬೇಕೋ ಅವ್ರಿಗೆಲ್ಲ ಪ್ರಯತ್ನ ಮಾಡ್ತಿದ್ದಾರೆ. ಮತ್ತೆ ಹೀಗಾದಾಗ ಸಹಜವಾಗಿ ಆಕೆಗೂ ಕೂಡ ಒಬ್ಬ ಹೆಣ್ಣಾಗಿ ಬೇಸರ ಆಗಿದೆ. ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ದಾರೆ. ಇನ್ನು ಸೆಂಟ್ರಲ್ ಜೈಲ್ನಲ್ಲಿ ಕಿಲ್ಲಿಂಗ್ ಸ್ಟಾರ್ ದರ್ಶನ್ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಪೋಸ್ಟ್ ಹಾಕಿದ್ದಾರೆ. ದರ್ಶನ್ ಜೈಲಿಗೆ ಹೋದ ಬಳಿಕ ಮೊದಲ ಪೋಸ್ಟ್ ವಿಜಯಲಕ್ಷ್ಮಿ ಅವರ ಅಕೌಂಟ್ನಲ್ಲಿ ಒಡೆದ ಹೃದಯ ಸಿಂಬಲ್ ಹಾಕಿ ಪೋಸ್ಟ್ ಮಾಡಿದ್ದಾರೆ ಪತ್ನಿ. ದರ್ಶನ್ ಪೋಸ್ಟ್ ಹಾಕಿ ಪೋಸ್ಟ್ ಮಾಡಿದ್ದಾರೆ, ದರ್ಶನ್ ಫೋಟೋ ಹಾಕಿ ಪೋಸ್ಟ್ ಮಾಡಿದ್ದಾರೆ ವಿಜಯಲಕ್ಷ್ಮಿ. ಸೋಷಿಯಲ್ ಮೀಡಿಯಾದಲ್ಲಿ ವಿಜಯಲಕ್ಷ್ಮಿ ಆ ರೀತಿ ಒಂದು ಪೋಸ್ಟ್ ಮಾಡಿದ್ದಾರೆ. ಈ ತರ ಒಂದು ಫೋಟೋನ ಶೇರ್ ಮಾಡ್ಕೊಂಡಿದ್ದಾರೆ. ಹಾರ್ಟ್ ಬ್ರೇಕ್ ಆಗಿದೆ ಅನ್ನುವಂತ, ಅಂದ್ರೆ ಮನ್ಸಿಗೆ ನೋವಾಗಿದೆ ಅನ್ನುವಂಥದ್ದನ್ನ ತೋರಿಸಿದ್ದಾರೆ. ಸಹಜ, ಪಾಪ ಆಕೆ ಎಷ್ಟು ಎಫರ್ಟ್ ಹಾಕಿದ್ರು ದರ್ಶನ್ ಅವ್ರನ್ನ ಒಬ್ಬ ತನ್ನ ಪತಿಯನ್ನ ಉಳಿಸ್ಕೊಳ್ಳೋದಕ್ಕೆ ಆಕೆ ಪಾಪ ಎಲ್ಲ ಎಫರ್ಟ್ ಹಾಕ್ತಿದ್ದಾರೆ. ಅವರ ಸ್ಥಾನದಲ್ಲಿ ಅವ್ರು ಏನ್ ಮಾಡ್ತಾ ಇದ್ದಾರೆ ಅದು ಸರಿ ಇದೆ ಅಂತಾನೆ ಹೇಳ್ಬೇಕು.
ತನ್ನ ಕುಟುಂಬನ ಕಾಪಾಡ್ಕೊಳ್ಳೋಕೆ ಏನ್ ಬೇಕೋ ಅವ್ರಿಗೆಲ್ಲ ಪ್ರಯತ್ನ ಮಾಡ್ತಿದ್ದಾರೆ. ಮತ್ತೆ ಹೀಗಾದಾಗ ಸಹಜವಾಗಿ ಆಕೆಗೂ ಕೂಡ ಒಬ್ಬ ಹೆಣ್ಣಾಗಿ ಬೇಸರ ಆಗಿದೆ. ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ದಾರೆ. ಇನ್ನು ಸೆಂಟ್ರಲ್ ಜೈಲ್ನಲ್ಲಿ ಕಿಲ್ಲಿಂಗ್ ಸ್ಟಾರ್ ದರ್ಶನ್ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಪೋಸ್ಟ್ ಹಾಕಿದ್ದಾರೆ. ದರ್ಶನ್ ಜೈಲಿಗೆ ಹೋದ ಬಳಿಕ ಮೊದಲ ಪೋಸ್ಟ್ ವಿಜಯಲಕ್ಷ್ಮಿ ಅವರ ಅಕೌಂಟ್ನಲ್ಲಿ ಒಡೆದ ಹೃದಯ ಸಿಂಬಲ್ ಹಾಕಿ ಪೋಸ್ಟ್ ಮಾಡಿದ್ದಾರೆ ಪತ್ನಿ. ದರ್ಶನ್ ಪೋಸ್ಟ್ ಹಾಕಿ ಪೋಸ್ಟ್ ಮಾಡಿದ್ದಾರೆ. ದರ್ಶನ್ ಫೋಟೋ ಹಾಕಿ ಪೋಸ್ಟ್ ಮಾಡಿದ್ದಾರೆ ವಿಜಯಲಕ್ಷ್ಮಿ. ಸೋಷಿಯಲ್ ಮೀಡಿಯಾದಲ್ಲಿ ವಿಜಯಲಕ್ಷ್ಮಿ ಆ ರೀತಿ ಒಂದು ಪೋಸ್ಟ್ ಮಾಡಿದ್ದಾರೆ. ಈ ತರ ಒಂದು ಫೋಟೋನ ಶೇರ್ ಮಾಡ್ಕೊಂಡಿದ್ದಾರೆ. ಹಾರ್ಟ್ ಬ್ರೇಕ್ ಆಗಿದೆ ಅನ್ನುವಂತ, ಅಂದ್ರೆ ಮನ್ಸಿಗೆ ನೋವಾಗಿದೆ ಅನ್ನುವಂಥದ್ದನ್ನ ತೋರಿಸಿದ್ದಾರೆ. ಸಹಜ, ಪಾಪ ಆಕೆ ಎಷ್ಟು ಎಫರ್ಟ್ ಹಾಕಿದ್ರು ದರ್ಶನ್ ಅವ್ರನ್ನ ಒಬ್ಬ ತನ್ನ ಪತಿಯನ್ನ ಉಳಿಸ್ಕೊಳ್ಳೋದಕ್ಕೆ ಆಕೆ ಪಾಪ ಎಲ್ಲ ಎಫರ್ಟ್ ಹಾಕ್ತಿದ್ದಾರೆ. ಅವರ ಸ್ಥಾನದಲ್ಲಿ ಅವ್ರು ಏನ್ ಮಾಡ್ತಾ ಇದ್ದಾರೆ ಅದು ಸರಿ ಇದೆ ಅಂತಾನೆ ಹೇಳ್ಬೇಕು. ತನ್ನ ಕುಟುಂಬನ ಕಾಪಾಡ್ಕೊಳ್ಳೋಕೆ ಏನ್ ಬೇಕೋ ಅವ್ರಿಗೆಲ್ಲ ಪ್ರಯತ್ನ ಮಾಡ್ತಿದ್ದಾರೆ. ಮತ್ತೆ ಹೀಗಾದಾಗ ಸಹಜವಾಗಿ ಆಕೆಗೂ ಕೂಡ ಒಬ್ಬ ಹೆಣ್ಣಾಗಿ ಬೇಸರ ಆಗಿದೆ. ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ದಾರೆ. ಇನ್ನು ಸೆಂಟ್ರಲ್ ಜೈಲ್ನಲ್ಲಿ ಕಿಲ್ಲಿಂಗ್ ಸ್ಟಾರ್ ದರ್ಶನ್ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಪೋಸ್ಟ್ ಹಾಕಿದ್ದಾರೆ. ದರ್ಶನ್ ಜೈಲಿಗೆ ಹೋದ ಬಳಿಕ ಮೊದಲ ಪೋಸ್ಟ್ ವಿಜಯಲಕ್ಷ್ಮಿ ಅವರ ಅಕೌಂಟ್ನಲ್ಲಿ ಒಡೆದ ಹೃದಯ ಸಿಂಬಲ್ ಹಾಕಿ ಪೋಸ್ಟ್ ಮಾಡಿದ್ದಾರೆ ಪತ್ನಿ. ದರ್ಶನ್ ಪೋಸ್ಟ್ ಹಾಕಿ ಪೋಸ್ಟ್ ಮಾಡಿದ್ದಾರೆ. ದರ್ಶನ್ ಫೋಟೋ ಹಾಕಿ ಪೋಸ್ಟ್ ಮಾಡಿದ್ದಾರೆ ವಿಜಯಲಕ್ಷ್ಮಿ. ಸೋಷಿಯಲ್ ಮೀಡಿಯಾದಲ್ಲಿ ವಿಜಯಲಕ್ಷ್ಮಿ ಆ ರೀತಿ ಒಂದು ಪೋಸ್ಟ್ ಮಾಡಿದ್ದಾರೆ. ಈ ತರ ಒಂದು ಫೋಟೋನ ಶೇರ್ ಮಾಡ್ಕೊಂಡಿದ್ದಾರೆ. ಹಾರ್ಟ್ ಬ್ರೇಕ್ ಆಗಿದೆ ಅನ್ನುವಂತ, ಅಂದ್ರೆ ಮನ್ಸಿಗೆ ನೋವಾಗಿದೆ ಅನ್ನುವಂಥದ್ದನ್ನ ತೋರಿಸಿದ್ದಾರೆ. ಸಹಜ, ಪಾಪ ಆಕೆ ಎಷ್ಟು ಎಫರ್ಟ್ ಹಾಕಿದ್ರು ದರ್ಶನ್ ಅವ್ರನ್ನ ಒಬ್ಬ ತನ್ನ ಪತಿಯನ್ನ ಉಳಿಸ್ಕೊಳ್ಳೋದಕ್ಕೆ ಆಕೆ ಪಾಪ ಎಲ್ಲ ಎಫರ್ಟ್ ಹಾಕ್ತಿದ್ದಾರೆ. ಅವರ ಸ್ಥಾನದಲ್ಲಿ ಅವ್ರು ಏನ್ ಮಾಡ್ತಾ ಇದ್ದಾರೆ ಅದು ಸರಿ ಇದೆ ಅಂತಾನೆ ಹೇಳ್ಬೇಕು. ತನ್ನ ಕುಟುಂಬನ ಕಾಪಾಡ್ಕೊಳ್ಳೋಕೆ ಏನ್ ಬೇಕೋ ಅವ್ರಿಗೆಲ್ಲ ಪ್ರಯತ್ನ ಮಾಡ್ತಿದ್ದಾರೆ. ಮತ್ತೆ ಹೀಗಾದಾಗ ಸಹಜವಾಗಿ ಆಕೆಗೂ ಕೂಡ ಒಬ್ಬ ಹೆಣ್ಣಾಗಿ ಬೇಸರ ಆಗಿದೆ. ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ದಾರೆ. ಇನ್ನು ಸೆಂಟ್ರಲ್ ಜೈಲ್ನಲ್ಲಿ ಕಿಲ್ಲಿಂಗ್ ಸ್ಟಾರ್ ದರ್ಶನ್ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಪೋಸ್ಟ್ ಹಾಕಿದ್ದಾರೆ. ದರ್ಶನ್ ಜೈಲಿಗೆ ಹೋದ ಬಳಿಕ ಮೊದಲ ಪೋಸ್ಟ್ ವಿಜಯಲಕ್ಷ್ಮಿ ಅವರ ಅಕೌಂಟ್ನಲ್ಲಿ ಒಡೆದ ಹೃದಯ ಸಿಂಬಲ್ ಹಾಕಿ ಪೋಸ್ಟ್ ಮಾಡಿದ್ದಾರೆ ಪತ್ನಿ. ದರ್ಶನ್ ಪೋಸ್ಟ್ ಹಾಕಿ ಪೋಸ್ಟ್ ಮಾಡಿದ್ದಾರೆ. ದರ್ಶನ್ ಫೋಟೋ ಹಾಕಿ ಪೋಸ್ಟ್ ಮಾಡಿದ್ದಾರೆ ವಿಜಯಲಕ್ಷ್ಮಿ. ಸೋಷಿಯಲ್ ಮೀಡಿಯಾದಲ್ಲಿ ವಿಜಯಲಕ್ಷ್ಮಿ ಆ ರೀತಿ ಒಂದು ಪೋಸ್ಟ್ ಮಾಡಿದ್ದಾರೆ. ಈ ತರ ಒಂದು ಫೋಟೋನ ಶೇರ್ ಮಾಡ್ಕೊಂಡಿದ್ದಾರೆ. ಹಾರ್ಟ್ ಬ್ರೇಕ್ ಆಗಿದೆ ಅನ್ನುವಂತ, ಅಂದ್ರೆ ಮನ್ಸಿಗೆ ನೋವಾಗಿದೆ ಅನ್ನುವಂಥದ್ದನ್ನ ತೋರಿಸಿದ್ದಾರೆ. ಸಹಜ, ಪಾಪ ಆಕೆ ಎಷ್ಟು ಎಫರ್ಟ್ ಹಾಕಿದ್ರು ದರ್ಶನ್ ಅವ್ರನ್ನ ಒಬ್ಬ ತನ್ನ ಪತಿಯನ್ನ ಉಳಿಸ್ಕೊಳ್ಳೋದಕ್ಕೆ ಆಕೆ ಪಾಪ ಎಲ್ಲ ಎಫರ್ಟ್ ಹಾಕ್ತಿದ್ದಾರೆ. ಅವರ ಸ್ಥಾನದಲ್ಲಿ ಅವ್ರು ಏನ್ ಮಾಡ್ತಾ ಇದ್ದಾರೆ ಅದು ಸರಿ ಇದೆ ಅಂತಾನೆ ಹೇಳ್ಬೇಕು. ತನ್ನ ಕುಟುಂಬನ ಕಾಪಾಡ್ಕೊಳ್ಳೋಕೆ ಏನ್ ಬೇಕೋ ಅವ್ರಿಗೆಲ್ಲ ಪ್ರಯತ್ನ ಮಾಡ್ತಿದ್ದಾರೆ. ಮತ್ತೆ ಹೀಗಾದಾಗ ಸಹಜವಾಗಿ ಆಕೆಗೂ ಕೂಡ ಒಬ್ಬ ಹೆಣ್ಣಾಗಿ ಬೇಸರ ಆಗಿದೆ. ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ದಾರೆ. ಇನ್ನು ಸೆಂಟ್ರಲ್ ಜೈಲ್ನಲ್ಲಿ ಕಿಲ್ಲಿಂಗ್ ಸ್ಟಾರ್ ದರ್ಶನ್ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಪೋಸ್ಟ್ ಹಾಕಿದ್ದಾರೆ. ದರ್ಶನ್ ಜೈಲಿಗೆ ಹೋದ ಬಳಿಕ ಮೊದಲ ಪೋಸ್ಟ್ ವಿಜಯಲಕ್ಷ್ಮಿ ಅವರ ಅಕೌಂಟ್ನಲ್ಲಿ ಒಡೆದ ಹೃದಯ ಸಿಂಬಲ್ ಹಾಕಿ ಪೋಸ್ಟ್ ಮಾಡಿದ್ದಾರೆ ಪತ್ನಿ. ದರ್ಶನ್ ಪೋಸ್ಟ್ ಹಾಕಿ ಪೋಸ್ಟ್ ಮಾಡಿದ್ದಾರೆ. ದರ್ಶನ್ ಫೋಟೋ ಹಾಕಿ ಪೋಸ್ಟ್ ಮಾಡಿದ್ದಾರೆ ವಿಜಯಲಕ್ಷ್ಮಿ. ಸೋಷಿಯಲ್ ಮೀಡಿಯಾದಲ್ಲಿ ವಿಜಯಲಕ್ಷ್ಮಿ ಆ ರೀತಿ ಒಂದು ಪೋಸ್ಟ್ ಮಾಡಿದ್ದಾರೆ. ಈ ತರ ಒಂದು ಫೋಟೋನ ಶೇರ್ ಮಾಡ್ಕೊಂಡಿದ್ದಾರೆ. ಹಾರ್ಟ್ ಬ್ರೇಕ್ ಆಗಿದೆ ಅನ್ನುವಂತ, ಅಂದ್ರೆ ಮನ್ಸಿಗೆ ನೋವಾಗಿದೆ ಅನ್ನುವಂಥದ್ದನ್ನ ತೋರಿಸಿದ್ದಾರೆ. ಸಹಜ, ಪಾಪ ಆಕೆ ಎಷ್ಟು ಎಫರ್ಟ್ ಹಾಕಿದ್ರು ದರ್ಶನ್ ಅವ್ರನ್ನ ಒಬ್ಬ ತನ್ನ ಪತಿಯನ್ನ ಉಳಿಸ್ಕೊಳ್ಳೋದಕ್ಕೆ ಆಕೆ ಪಾಪ ಎಲ್ಲ ಎಫರ್ಟ್ ಹಾಕ್ತಿದ್ದಾರೆ. ಅವರ ಸ್ಥಾನದಲ್ಲಿ ಅವ್ರು ಏನ್ ಮಾಡ್ತಾ ಇದ್ದಾರೆ ಅದು ಸರಿ ಇದೆ ಅಂತಾನೆ ಹೇಳ್ಬೇಕು. ತನ್ನ ಕುಟುಂಬನ ಕಾಪಾಡ್ಕೊಳ್ಳೋಕೆ ಏನ್ ಬೇಕೋ ಅವ್ರಿಗೆಲ್ಲ ಪ್ರಯತ್ನ ಮಾಡ್ತಿದ್ದಾರೆ. ಮತ್ತೆ ಹೀಗಾದಾಗ ಸಹಜವಾಗಿ ಆಕೆಗೂ ಕೂಡ ಒಬ್ಬ ಹೆಣ್ಣಾಗಿ ಬೇಸರ ಆಗಿದೆ. ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ದಾರೆ. ಇನ್ನು ಸೆಂಟ್ರಲ್ ಜೈಲ್ನಲ್ಲಿ ಕಿಲ್ಲಿಂಗ್ ಸ್ಟಾರ್ ದರ್ಶನ್ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಪೋಸ್ಟ್ ಹಾಕಿದ್ದಾರೆ. ದರ್ಶನ್ ಜೈಲಿಗೆ ಹೋದ ಬಳಿಕ ಮೊದಲ ಪೋಸ್ಟ್ ವಿಜಯಲಕ್ಷ್ಮಿ ಅವರ ಅಕೌಂಟ್ನಲ್ಲಿ ಒಡೆದ ಹೃದಯ ಸಿಂಬಲ್ ಹಾಕಿ ಪೋಸ್ಟ್ ಮಾಡಿದ್ದಾರೆ ಪತ್ನಿ. ದರ್ಶನ್ ಪೋಸ್ಟ್ ಹಾಕಿ ಪೋಸ್ಟ್ ಮಾಡಿದ್ದಾರೆ. ದರ್ಶನ್ ಫೋಟೋ ಹಾಕಿ ಪೋಸ್ಟ್ ಮಾಡಿದ್ದಾರೆ ವಿಜಯಲಕ್ಷ್ಮಿ. ಸೋಷಿಯಲ್ ಮೀಡಿಯಾದಲ್ಲಿ ವಿಜಯಲಕ್ಷ್ಮಿ ಆ ರೀತಿ ಒಂದು ಪೋಸ್ಟ್ ಮಾಡಿದ್ದಾರೆ. ಈ ತರ ಒಂದು ಫೋಟೋನ ಶೇರ್ ಮಾಡ್ಕೊಂಡಿದ್ದಾರೆ. ಹಾರ್ಟ್ ಬ್ರೇಕ್ ಆಗಿದೆ ಅನ್ನುವಂತ, ಅಂದ್ರೆ ಮನ್ಸಿಗೆ ನೋವಾಗಿದೆ ಅನ್ನುವಂಥದ್ದನ್ನ ತೋರಿಸಿದ್ದಾರೆ. ಸಹಜ, ಪಾಪ ಆಕೆ ಎಷ್ಟು ಎಫರ್ಟ್ ಹಾಕಿದ್ರು ದರ್ಶನ್ ಅವ್ರನ್ನ ಒಬ್ಬ ತನ್ನ ಪತಿಯನ್ನ ಉಳಿಸ್ಕೊಳ್ಳೋದಕ್ಕೆ ಆಕೆ ಪಾಪ ಎಲ್ಲ ಎಫರ್ಟ್ ಹಾಕ್ತಿದ್ದಾರೆ. ಅವರ ಸ್ಥಾನದಲ್ಲಿ ಅವ್ರು ಏನ್ ಮಾಡ್ತಾ ಇದ್ದಾರೆ ಅದು ಸರಿ ಇದೆ ಅಂತಾನೆ ಹೇಳ್ಬೇಕು. ತನ್ನ ಕುಟುಂಬನ ಕಾಪಾಡ್ಕೊಳ್ಳೋಕೆ ಏನ್ ಬೇಕೋ ಅವ್ರಿಗೆಲ್ಲ ಪ್ರಯತ್ನ ಮಾಡ್ತಿದ್ದಾರೆ. ಮತ್ತೆ ಹೀಗಾದಾಗ ಸಹಜವಾಗಿ ಆಕೆಗೂ ಕೂಡ ಒಬ್ಬ ಹೆಣ್ಣಾಗಿ ಬೇಸರ ಆಗಿದೆ. ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿ.